ಹಲೋ ಎವ್ರಿವನ್, ಐವತ್ತನೇ ಪ್ರಶ್ನೆಯನ್ನ ನೋಡೋಣ. ನಕ್ಷತ್ರಗಳು ಮಿನುಗುತ್ತವೆ, ಆದರೆ ಗ್ರಹಗಳು ಮಿನುವುದಿ ಮಿನುಗುವುದಿಲ್ಲ ಏಕೆ? ವಿವರಿಸಿ. ನಕ್ಷತ್ರಗಳು ಮಿನುಗೋದಕ್ಕೆ ಕಾರಣ ಅಂತ ಅಂದ್ರೆ ಅವು ತುಂಬಾ ದೂರದಲ್ಲಿರತ್ತೆ. ನಕ್ಷತ್ರಗಳು ದೂರದಲ್ಲಿರತ್ತೆ, ಹಾಗೆ ಬೆಳಕಿನ ಬಿಂದುಗಳಾಗಿ, ಬಿಂದುಗಳ ಮೂಲಗಳಾಗಿ ನಮ್ಗೆ ಕಾಣಿಸುತ್ತೆ. ಬೆಳಕು ಭೂಮಿಯ ವಾತಾವರಣವನ್ನ ಪ್ರವೇಶಿಸ್ತಾ ಇದ್ದಂತೆ ಗಾಳಿಯಲ್ಲಿ ಹಲವಾರು ಪದರಗಳಿರತ್ತಲ್ವಾ, ಆ ಪದರಗಳಿಂದಾಗಿ ಅದು ನಿರಂತರವಾಗಿ ವಕ್ರೀಭವನಗೊಳ್ತಾನೆ ಇರತ್ತೆ. ಈ ಒಂದು ವಕ್ ನಿರಂತರ ವಕ್ರೀಭವನದಿಂದಾಗಿ ಅವುಗಳ ಸ್ಥಾನ ಮತ್ತೆ ಹೊಳಪು ಏರಿಳಿತ, ಅಂದ್ರೆ ಅದು ಜಾಗ ಬದಲಾದಂಗೆ ನಮ್ಗೆ ಕಾಣಿಸ್ತಾ ಇರೋದಕ್ಕೆ ಅವು ಮಿನುಗುವಂತೆ ನಮ್ಗೆ ಅನ್ಸುತ್ತೆ. ಆದ್ರೆ ಗ್ರಹಗಳು ಹತ್ತಿರದಲ್ಲಿರತ್ತೆ ಮತ್ತೆ ವಿಸ್ತೃತ ಮೂಲಗಳಾಗಿ, ಅಂದ್ರೆ ಇವು ಬಿಂದುಗಳಾಗಿ ಕಾಣಿಸೋದಿಲ್ಲ, ಹಲವಾರು ಬಿಂದುಗಳ ಗುಂಪಾಗಿ ನಮ್ಗೆ ಕಾಣಿಸುತ್ತೆ. ಗ್ರಹದ ವಿವಿಧ ಭಾಗಗಳಿಂದ ಬರುವ ಬೆಳಕು ಸರಾಸರಿ ಹೊರ ಬರ್ತಾ ಇರತ್ತೆ, ಹಾಗಾಗಿ ಅವು ನಮ್ಗೆ ಸ್ಥಿರವಾಗಿ ಕಾಣಿಸ್ತಾ ಇರತ್ತೆ. ಅಂದ್ರೆ ಮಿನುಗೋದಿಲ್ಲ, ಸ್ಥಿರವಾಗಿ ಕಾಣಿಸ್ತಾ ಇರತ್ತೆ. ಬಟ್ ನಕ್ಷತ್ರಗಳು ಮಿನುಗುವಂತೆ ಕಾಣಿಸ್ತಾ ಇರತ್ತೆ.